ಯುಗಾದಿ ಹಬ್ಬಕ್ಕೆ ನಟಿ ರಂಜಿನಿ ರಾಘವನ್ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್. ಎಲ್ಲರೂ ಕೂಡ ಖಂಡಿತವಾಗಿಯೂ ಕೂಡ ಖುಷಿ ಪಡ್ತಾರೆ, ಇಷ್ಟಪಡ್ತಾರೆ. ಯಾಕೆಂದ್ರೆ ರಂಜಿನಿ ಅವರು ಕನ್ನಡತಿ ಮೂಲಕ ತುಂಬಾ ಚೆನ್ನಾಗಿ ನಡೆಸಿದ್ರು. ಸುಮಾರು ಏನಿಲ್ಲ ಅಂದ್ರೆ ಎರಡು ಮೂರು ವರ್ಷಗಳ ಕಾಲ ಧಾರಾವಾಹಿ ಪ್ರಸಾರವಾಯಿತು. ಅದಕ್ಕೂ ಮುಂಚೆ ಪುಟ್ಗೌರಿ ಅಂತ ಹಲವು ವರ್ಷಗಳಿಂದ ಬರ್ತಾ ಇತ್ತು. ಸೊ ಹೀಗಾಗಿ ಸಾಕಷ್ಟು ಸಿನಿಮಾಗಳ ಮೂಲಕವೂ ಕೂಡ ರಂಜಿನಿ ಅವರು ಚಿರ ಪರಿಚಯ. ಯುಗಾದಿ ಹಬ್ಬದ ದಿವಸ ಬಹಳಷ್ಟು ಚೆನ್ನಾಗಿ ಒಂದು ಸಿನಿಮಾ ಅಪ್ಡೇಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಮದುವೆ ವಿಚಾರದ ಲೈಫ್ ಅಪ್ಡೇಟ್ ಅನ್ನು ಕೂಡ ಕೊಡ್ತಿದ್ದಾರೆ. ಅತಿ ಶೀಘ್ರದಲ್ಲೇ ಇವರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಎಂಬ ವಿಚಾರ ಕೂಡ ಗೊತ್ತಾಗುತ್ತಿದೆ. ಯಾಕೆಂದ್ರೆ ರಂಜಿನಿ ಅವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನು ಕಡಿಮೆ ಅಂತಾನೆ ಹೇಳ್ಬೋದು. ಕಡಿಮೆ ಜ ಕಡಿಮೆ ಅಲ್ಲ, ಜಾಸ್ತಿನೇ ಇದ್ದಾರೆ. ಯಾಕೆಂದ್ರೆ ಕನ್ನಡತಿಯಲ್ಲಿ ಎಷ್ಟು ಚೆನ್ನಾಗಿ ಕನ್ನಡವನ್ನ ಮಾತನಾಡ್ತಾರೆ, ತುಂಬಾ ಚೆನ್ನಾಗಿ ಬುಕ್ಸ್ಗಳನ್ನು ಕೂಡ ಬರೆದಿದ್ದಾರೆ. ಸ್ವೈಪ್ ರೈಟ್ ಆಗಿರ್ಬೋದು, ಕತೆ ಡಬ್ಬಿ, ಸೊ ಈ ರೀತಿ ವಿಭಿನ್ನವಾದಂಥ ಪುಸ್ತಕ, ಇವರ ಒಂದು ಬರಹಗಳೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟ. ರಂಜಿನಿ ಅವರು ಸಿನಿಮಾಗಳಲ್ಲಿಯೂ ಕೂಡ ನಡೆಸಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರುತ್ತೆ. ಮತ್ತೆ ಜಾಹೀರಾತಿನಲ್ಲೂ ಸಹ ಹೆಚ್ಚಾಗಿ ಕಾಣಿಸ್ಕೋತಾ ಇರ್ತಾರೆ. ಸಿನಿಮಾದಲ್ಲಿ ಒಂದು ಒಳ್ಳೆ ಕನ್ನಡದ ಅಚ್ಚು ಕನ್ನಡದ ಪಾತ್ರವನ್ನ ಮಾಡಬೇಕೆಂಬುದು ಇವರಿಗೆ ಒಂದು ಯಾವಾಗಲೂ ಕೂಡ ಆಸೆ. ಅದೇ ರೀತಿ ಪಾತ್ರಗಳು ಕೂಡ ಅವರಿಗೆ ಸಿಗ್ತಾ ಇರುತ್ತೆ. ತುಂಬಾನೇ ಡೀಸೆಂಟ್ ಆಗಿರುವಂಥ ಪಾತ್ರವನ್ನು ಒಪ್ಕೋತಾರೆ, ಮಾಡ್ತಾರೆ. ನಿಮಗೂ ಕೂಡ ಇಷ್ಟನ ರಂಜಿನಿ? ರಂಜಿನಿ ಅವರ ಒಂದು ಮದುವೆನ ನೋಡೋಕೆ ಕಾಯ್ತಿದ್ದಾರೆ. ಯಾವೊಂದು ಟೈಮಲ್ಲಿ ಬೇಕಾದ್ರೂ ಗುಡ್ ನ್ಯೂಸ್ ಅನ್ನ ಕೊಡ್ಬೋದು. ಸೊ ಅದಕ್ಕೆ ಇನ್ನ ಡೇಟ್ ಏನು ಕೂಡ ಫಿಕ್ಸ್ ಆಗಿಲ್ಲ, ಡೇಟ್ ಏನೆಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಬಟ್ ಆದರೆ ಶೀಘ್ರದಲ್ಲಿಯೇ ಮನೆಯವರ ಸಮ್ಮುಖದಲ್ಲಿ ಸರಳವಾಗಿಯೇ ಮದುವೆನ ಸಹ ಮಾಡ್ಕೋತಾ ಇದ್ದಾರೆ ರಂಜಿನಿ ಅವರು.